Hi hello friends, welcome back to my channel. ಎಲ್ರಿಗೂ ನಮಸ್ಕಾರ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೊಸ ಕಥೆಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮತ್ತೆ ಮನಸ್ಸಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯೊಂದರ ಕ್ಯಾಬಿನ್ ಒಳಗಡೆ ರೋಗಿಗಳನ್ನು ವಿಚಾರಿಸುವುದರಲ್ಲಿ ತಲ್ಲೀನಳಾಗಿದ್ದ ಸಾಹಿತ್ಯಳ ಮೊಬೈಲ್ ನಾಲ್ಕೈದು ಬಾರಿ ರಿಂಗಾದರೂ ಅದರ ಕಡೆಗೆ ಗಮನ ಕೊಡದೆ ತನ್ನ ಕರ್ತವ್ಯದಲ್ಲಿ ನಿರತರಾಗಿದ್ದಳು. ಒಂದರ್ಧ ಗಂಟೆಯಲ್ಲಿ ಅವಳ ಸಹಾಯಕಿ ನರ್ಸ್ ಪ್ರಿಯಾ ಒಳಗಡೆ ಬಂದು, ಮೇಡಮ್, ಇನ್ಯಾವ ಪೇಷಂಟ್ ಇಲ್ಲ, ನೀವು ರೌಂಡಿಗೆ ಬೇಕಾದರೆ ಹೋಗಿ ಬರಬಹುದು. ಟೇಬಲ್ ಮೇಲಿದ್ದ ಎಲ್ಲ ಫೈಲನ್ನು ಹೊತ್ತು ಹೊರ ಹೊರ ನಡೆದಳು. ದೀರ್ಘ ಉಸಿರನ್ನು ಹೊರಚೆಲ್ಲಿದ ಸಾಹಿತ್ಯ ತನ್ನ ಸ್ಟೆಥಸ್ಕೋಪ್ ಹಿಡಿದು ಇನ್ನೇನು ತನ್ನ ಚೇಂಬರಿನಿಂದ ಹೊರಗೆ ಹೋಗಬೇಕು ಎನ್ನುವಾಗ ಅವಳ ಮೊಬೈಲ್ ಪುನಃ ರಿಂಗಾಯಿತು. ತಿರುಗಿದವಳು ಇಷ್ಟು ಹೊತ್ತಲ್ಲಿ ಯಾರಪ್ಪ ಎಂದುಕೊಂಡು ಮೊಬೈಲ್ ನೋಡಿದಾಗ ಹೊಸ ನಂಬರ್ನಿಂದ ಫೋನ್ ಬಂದಿತ್ತು. ಫೋನ್ ಎತ್ತಿದವಳೇ ಹಲೋ, ಡಾಕ್ಟರ್ ಸಾಹಿತ್ಯ ಸ್ಪೀಕಿಂಗ್ ಎನ್ನುತ್ತಾ ತನ್ನ ಕ್ಯಾಬಿನ್ನಿಂದ ಹೊರಗಡೆ ವಾರ್ಡ್ ಕಡೆಗೆ ನಡೆದು ಹೋಗುತ್ತಿದ್ದವಳನ್ನು ಆಚೆ ಕಡೆಯಿಂದ ಬಂದ ಮಿಂಚು, ಹೇಗಿದ್ದೀಯಮ್ಮ ಎನ್ನುವ ಸ್ವರ ನಿಲ್ಲಿಸಿತು. ಅದಕ್ಕೆ ಕಾರಣ ಅವಳನ್ನು ಮಿಂಚು ಎಂದು ಕರೆಯುತ್ತಿದ್ದುದು ಅವಳ ಅಪ್ಪನ ಆತ್ಮೀಯ ಗೆಳೆಯರಾದ ಜನಾರ್ದನ್ ಮಾತ್ರ. ಒಂದು ಕ್ಷಣ ಖುಷಿ ಮತ್ತು ಗಾಬರಿಯಲ್ಲಿ ತೊದಲಿಸುತ್ತಾ ಜನಾರ್ದನ್ ಅಂಕಲ್ ಹೇಗಿದ್ದೀರಾ ಎನ್ನುತ್ತಾ ತನ್ನ ಕ್ಯಾಬಿನ್ಗೆ ವಾಪಸ್ಸಾಗಿ ಕುರ್ಚಿಯಲ್ಲಿ ಕುಳಿತಳು ಸಾಹಿತ್ಯ. ಸಾಹಿತ್ಯಳ ಮಾತನ್ನು ಕೇಳಿದ ಜನಾರ್ದನ್ ಕೊನೆಗೂ ತನ್ನ ಹುಡುಕಾಟ ಮುಗಿಯಿತೆಂದು ಮನಸ್ಸೊಳಗಡೆ ನಕ್ಕು, ಪರ್ವಾಗಿಲ್ಲಮ್ಮ, ಹತ್ತು ವರ್ಷ ಕಳೆದರೂ ನಾನು ನಿನಗೆ ನೆನಪಿದ್ದೀನಲ್ಲ, thanks ಮಿಂಚು ಎನ್ನುವಾಗ ಅವರ ಧ್ವನಿಯಲ್ಲಿದ್ದ ಬೇಸರವನ್ನು ಗಮನಿಸಿದಳು. ಅಂಕಲ್, ಹತ್ತು ವರ್ಷವೇನು, ಇಪ್ಪತ್ತು ವರ್ಷ ಕಳೆದರೂ ನನ್ನನ್ನು ಮಿಂಚು ಅಂತ ಕರೆಯುವವರು ನೀವೊಬ್ಬರೇ, ಇನ್ನೇನು ಹೇಳಬೇಕು ಎನ್ನುವಾಗ ಅವರ ಮೌನವನ್ನು ಅರಿತವಳು, ಅಂಕಲ್, ಆ ದಿನ ನನ್ನಿಂದ ಆ ತಪ್ಪೊಂದು ಆಗದಿದ್ದರೆ ಇವತ್ತು ನೀವು ಅಪ್ಪಾಜಿಯೆಲ್ಲ ಖುಷಿಯಲ್ಲಿ ಜೊತೆಯಾಗಿರ್ತಾ ಇದ್ರಿ. I am sorry, I am really sorry uncle. ಆ ದಿನ ಎನ್ನುತ್ತಿದ್ದಂತೆ ಮುಂದೆ ಅವಳು ಮಾತಾಡುವ ಮೊದಲೇ ಅವಳ ಮಾತನ್ನು ತಡೆದವರು, ಮಿಂಚು, ಕಳೆದು ಹೋದ ದಿನಗಳ ಬಗ್ಗೆ ಈಗ್ಯಾಕೆ ಮಾತು? ನೀನು ಹೇಳು, ನನ್ನ ಭಾಸ್ಕರ್ ಹೇಗಿದ್ದಾನೆ? ಪುಣ್ಯಾತ್ಮ ನಾನೊಬ್ಬ ಬದುಕಿದ್ದೀನಾ ಸತ್ತಿದ್ದೀನಾ ಅಂತ ವಿಚಾರಿಸಲು ಕೂಡ ಒಂದು ಫೋನ್ ಕೂಡ ಮಾಡಿಲ್ಲ. ನಾನು ನಿಮ್ಮನ್ನು ಹುಡುಕದ ಜಾಗವಿಲ್ಲ. ಇವತ್ತು ನಿನ್ನ ಫೋನ್ ನಂಬರ್ ಸಿಕ್ತು. ನಾಲ್ಕೈದು ಬಾರಿ ಫೋನ್ ಮಾಡಿದೆ, ಆದರೆ ನೀನು ರಿಸೀವ್ ಮಾಡಿಲ್ಲ. ಡಾಕ್ಟರ್ ಅಲ್ವಾ, ತುಂಬ ಬ್ಯುಸಿಯಾಗಿರ್ತೀಯ ಅಂತ ಗೊತ್ತು. ನಾನೀಗ ಬೆಂಗಳೂರಿನಲ್ಲೇ ಇದ್ದೇನೆ, ಸ್ವಲ್ಪ ಬ್ಯುಸಿ, ಸಂಜೆ ಮನೆಗೆ ಬರ್ತೀನಿ, ಅಪ್ಪನಿಗೆ ತಿಳಿಸು ಎಂದು ಫೋನ್ ಇಟ್ಟರು. ಕುರ್ಚಿಗೆ ಒರಗಿದ ಸಾಹಿತ್ಯಳಿಗೆ ಒಂದೆಡೆ ಅನಿರೀಕ್ಷಿತವಾಗಿ ಬಂದ ಜನಾರ್ದನ್ ಫೋನಿನಿಂದ ಖುಷಿಯಾಗಿದ್ದರೂ ಅದರ ಜೊತೆಗೆ ಹಳೆಯ ನೆನಪುಗಳು, ಘಟನೆಗಳು ಅವಳ ಮೇಲೆ ದಾಳಿ ನಡೆಸಿದವು. ಜೀವನವೇ ಹೀಗಾ, ಎಲ್ಲ ಮರೆತು ಬಾಳಬೇಕೋ ಎನ್ನುವಾಗ ಕಾಲಚಕ್ರ ಎನ್ನುವುದು ನಾನೇನನ್ನೂ ಮರೆಯಲು ಬಿಡಲಾರೆ ಎಂದು ಪುನಃ ಅದೇ ಮರೆತುಹೋದ ಬದುಕನ್ನು ನಮ್ಮ ಮುಂದಿಡುತ್ತದೆ. ಕಣ್ಮುಚ್ಚಿದವಳಿಗೆ ಅಭಿಷೇಕ್ ಮತ್ತು ಅನುಷಾ ನೆನಪಾಗಿ ಒಂದೆರಡು ನಿಮಿಷದಲ್ಲಿ ನಡೆದು ಹೋದ ಎಲ್ಲಾ ಘಟನೆಗಳು ಅವಳ ಕಣ್ಮುಂದೆ ಸುಳಿದವು. ಯಾಕೋ ಉಸಿರುಗಟ್ಟಿಸಿದ ಹಾಗಾಗಿತ್ತು. ತಕ್ಷಣ ಕುರ್ಚಿಯಿಂದ ಎದ್ದು ಕಿಟಕಿಯ ಪಕ್ಕ ಬಂದವಳೇ ಪರದೆಯನ್ನು ಸರಿಸಿ ಹೊರಗಿನ ಗಾಳಿಗೆ ಮುಖವೊಡ್ಡಿ ನಿಂತಳು. ಸಾಹಿತ್ಯ ತಲೆಯಲ್ಲಿ ನೂರಾರು ಯೋಚನೆಗಳು, ಘಟನೆಗಳ ಸಮರವಾಗುತ್ತಿತ್ತು. ಎಲ್ಲಕ್ಕಿಂತ ಮನಸ್ಸಲ್ಲೇ ಹೇಳದಷ್ಟು ತೀರದ ನೆನಪುಗಳ ಬುತ್ತಿ ಇಂದು ಬಾಯಿ ತೆರೆದು ತಾ ಮುಂದು ನಾ ಮುಂದು ಎಂದು ಅವಳ ಇಡೀ ಮೈ ಮನಗಳಲ್ಲಿ ಹರಿದಾಡಿದವು. ತಕ್ಷಣ ಟೇಬಲ್ ಮೇಲಿದ್ದ ಮೊಬೈಲ್ ಹಿಡಿದು ನಿಶಾಂತ್ ನಂಬರಿಗೆ ಫೋನ್ ಮಾಡಿದವಳೇ ನಿರಾಸೆ. ಪುನಃ ನಾಲ್ಕೈದು ಬಾರಿ ಪ್ರಯತ್ನಿಸಿದರೂ ಅದೇ ನಿರಾಸೆ. ಸಿಟ್ಟಲ್ಲಿ ಮೊಬೈಲನ್ನು ಟೇಬಲ್ ಮೇಲೆ ಎಸೆದು ಪುನಃ ಕೈಕಟ್ಟಿ ನಿಂತು ಹೊರಗಡೆ ಇರುವ ದೊಡ್ಡ ದೊಡ್ಡ ಕಟ್ಟಡಗಳನ್ನೇ ನೋಡುತ್ತಾ ನಿಂತವಳಿಗೆ ಸ್ವಲ್ಪ ದೂರದಲ್ಲೇ ಅವಳ ಮೊಬೈಲ್ ಕರೆ ಎಚ್ಚರಿಸಿತು. ತಕ್ಷಣ ಫೋನ್ ಎತ್ತಿದವಳೇ ಎಲ್ಲಿ ಹಾಳಾಗಿ ಹೋಗಿದ್ದೆ? ಇಷ್ಟು ವರ್ಷದಲ್ಲಿ ಒಮ್ಮೆಯಾದರೂ ನಾನು ಫೋನ್ ಮಾಡಿದಾಗ ನೀನು ಫೋನೆತ್ತಿ ಮಾತಾಡಿದ್ದುಂಟಾ? ಯಾವಾಗಲೂ ಬ್ಯುಸಿ ಬ್ಯುಸಿ ಬೈಗುಳಗಳ ಸುರಿಮಳೆಯೇ ಸುರಿದಿತ್ತು. ಅಯ್ಯೋ ಎಷ್ಟು ಬೊಬ್ಬೆ ಹೊಡೀತೀಯ, ನಿಮ್ಮಣ್ಣ ಪಾಪುನ ಕರ್ಕೊಂಡು ಈಗ ಬರ್ತೀನಿ ಅಂತ ಹೋದ್ರು. ಮರೆವಿನ ಪ್ರಾಣಿ. ಮೊಬೈಲ್ ಇಲ್ಲೇ ಇಟ್ಟು ಹೋಗಿದ್ದಾರೆ. ಟೆರೇಸಲ್ಲಿ ಬಟ್ಟೆ ಒಣಗಿಸಿ ಹೊರಗಡೆ ಬರುವಾಗ ನಿನ್ನ ಫೋನ್ ನೋಡ್ದೆ. ಇವಾಗ ಹೇಳು ಯಾಕೆ ಹಾಗೆ ಬೊಬ್ಬೆ ಹೊಡೀತಿದ್ದೆ? ಫೋನ್ ಕಿವಿಗಾನಿಸಿದ ನಿಶಾಂತ್ ಹೆಂಡತಿ ಪರಿಧಿ ಸೋಫಾದಲ್ಲಿ ಕುಳಿತಳು. ಸಾಹಿತ್ಯ, ಜನಾರ್ದನ್ ಅಂಕಲ್ ಫೋನ್ ಮಾಡಿದ್ರು. ನಾವು ಬೆಂಗಳೂರಲ್ಲಿ ಇರುವುದು ಅವರಿಗೆ ಗೊತ್ತಾಗಿದೆ. ಸಂಜೆ ಮನೆಗೆ ಬರ್ತಿದ್ದಾರೆ. ಗಾಬರಿ ಖುಷಿ ಎರಡೂ ಆಗ್ತಾ ಇದೆ ಕಣೆ. ಅದಕ್ಕೆ ಅಣ್ಣನಿಗೆ ಫೋನ್ ಮಾಡಿದ್ದು ಎನ್ನುವಾಗ ಪರಿಧಿ ಗಾಬರಿಯಲ್ಲಿ. ಏನು? ಅಂಕಲ್ ಫೋನ್ ಮಾಡಿದ್ರಾ? ಅದು ಇಷ್ಟು ವರ್ಷ ಆದ್ಮೇಲೆ? ಅವಳ ಮಾತಿಗೆ ಉತ್ತರಿಸಿದ ಸಾಹಿತ್ಯ, ಅಪ್ಪ ಅಣ್ಣನನ್ನು ಮನೆಯಲ್ಲೇ ಇರೋಕೆ ಹೇಳು. ನಾನು ಮನೆಗೆ ಬರ್ತಾ ಇದ್ದೀನಿ. ಜೊತೆಗೆ ಯಾರಿಗೂ ಈ ವಿಷಯ ಹೇಳ್ಬೇಡ. ಎಂದು ಹೇಳಿ ಫೋನ್ ಕಟ್ ಮಾಡಿ ಬೆಲ್ ಮಾಡಿ ಪ್ರಿಯಾಳನ್ನು ಕರೆದು. ಎಮರ್ಜೆನ್ಸಿ ಇದೆ ಮನೆಗೆ ಹೋಗ್ಬೇಕು. ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡುತ್ತೇನೆ. ಯಾರಾದರೂ ನನ್ನ ಕೇಳ್ಕೊಂಡು ಬಂದ್ರೆ ಡಾಕ್ಟರ್ ಅಂಜನಾ ಹತ್ರ ಕಳ್ಸು. ನಾನು ಅವಳ ಜೊತೆ ಮಾತನಾಡಿದ್ದೇನೆ. ಜೊತೆಗೆ ಅವಳ ಕೈಗೆ ಒಂದೆರಡು ಫೈಲ್ಗಳನ್ನು ಕೊಟ್ಟು ಅಂಜನಾಗೆ ಕೊಡು ಎಂದಳು. ಒಂದೆರಡು ನಿಮಿಷದಲ್ಲಿ ವೈಟ್ ಕೋಟನ್ನು ಕಳಚಿ ತನ್ನ ಕುರ್ಚಿಯ ಮೇಲಿಟ್ಟು ತನ್ನ ಬ್ಯಾಗ್ ಮತ್ತು ಮೊಬೈಲ್ ಹಿಡಿದು ತನ್ನ ಕ್ಯಾಬಿನ್ನಿಂದ ಹೊರಗಡೆ ಕಾರ್ ಪಾರ್ಕಿಂಗ್ ಬಳಿ ಬಂದವಳಿಗೆ ಅಂಕಲ್ ಒಬ್ಬರೇ ಬರುತ್ತಾರಾ ಅಥವಾ ಎಲ್ಲ ಎಂದು ಯೋಚಿಸಿದಾಗ ಒಮ್ಮೆಲೆ ಮೈ ನಡುಗಿತು. ಏನಾದರಾಗಲಿ ಎಂದು ತನ್ನ ಕಾರನ್ನು ಮನೆಯತ್ತ ತಿರುಗಿಸಿದಳು ಸಾಹಿತ್ಯ.
ಸಾಹಿತ್ಯ ಬೆಳಗ್ಗೆ ಮನೆಯಿಂದ ಹೋದರೆ ರಾತ್ರಿ ಏಳು ಗಂಟೆಗೆ ವಾಪಸ್ಸಾಗುವ ಮಗಳು ಇಂದು ಮನೆಗೆ ಬೇಗ ಬಂದಿರುವುದನ್ನು ನೋಡಿದ ಅಪ್ಪ ರಾಜೀವ್ ಏನು ಡಾಕ್ಟರ್ ಇವತ್ತು ಇಷ್ಟು ಬೇಗ ಮನೆಗೆ ಬಂದಿದ್ದೀರಾ ಎಂದು ನಸುನಕ್ಕು ಕೇಳಿದಾಗ ಅಪ್ಪನ ಪಕ್ಕ ಕುಳಿತ ಸಾಹಿತ್ಯ ಗಂಭೀರವಾಗಿ ತನಗೆ ಜನಾರ್ದನ್ ಅಂಕಲ್ ಫೋನ್ ಮಾಡಿದ್ದು, ಸಂಜೆ ಅವರು ನಮ್ಮ ಮನೆಗೆ ಬರುತ್ತಿರುವುದನ್ನು ಹೇಳಿದಾಗ ರಾಜೀವ್ ಖುಷಿಯಲ್ಲಿ ಇದೇನೇ ಇಷ್ಟು ಖುಷಿಯಾದ ವಿಷಯವನ್ನು ಇಷ್ಟು ಗಂಭೀರವಾಗಿ ಹೇಳ್ತಾ ಇದೀಯಾ, ನೀನು ಹೇಳ್ತಾ ಇರೋದು ನಿಜಾನೇ ತಾನೇ, ಅವನೇ ಸ್ವತಃ ನಿನಗೆ ಫೋನ್ ಮಾಡಿದ್ನಾ, ನಂಬೋಕೆ ಆಗ್ತಾ ಇಲ್ಲ ಕಣೆ, ಎಷ್ಟು ವರ್ಷ ಆಯಿತು ಅವನನ್ನು ನೋಡದೆ, ಬಿಡು ಹೇಗಿದ್ದಾನಂತೆ, ಎಲ್ಲಿದ್ದಾನೆ ಎನ್ನುವ ಪ್ರಶ್ನೆಗಳು ಮಳೆಯನ್ನೇ ಸುರಿಸಿದರು. ಅಪ್ಪನ ಮಾತು ಕೇಳಿ ಸಿಟ್ಟಾದ ಸಾಹಿತ್ಯ ಅಪ್ಪ ನಿಮ್ಮ ನೆನಪಿನ ಶಕ್ತಿ ಕಡಿಮೆಯಾಗಿಲ್ಲ ತಾನೇ, ಅಂಕಲ್ ಬರ್ತಿದ್ದಾರೆ ಅಂದ್ರೆ ಇಷ್ಟೊಂದು ಖುಷಿ ಪಡ್ತಾ ಇದ್ದೀರಾ, ಆ ದಿನ ಅವರ ಖುಷಿ ನೆಮ್ಮದಿಯನ್ನು ಕಸಿದುಕೊಂಡ ನಾವು ಯಾರ ಗುರುತು ಪರಿಚಯ ಇಲ್ಲದ ಈ ಊರಲ್ಲಿ ಇದ್ದೇವೆ, ಪಾಪ ಎಷ್ಟು ನೋವನ್ನು ಅನುಭವಿಸಿದ್ದಾರೋ ಏನೋ, ಅಪ್ಪ ಎಲ್ಲ ಕನಸಿನಂತಿದೆ, ನನ್ನ ಕೋಪ, ಅಭಿಯ ಹಠ, ಅನುಷಾ ಪ್ರೀತಿಯ ನಡುವೆ ಏನು ನಡೆಯಬಾರದಿತ್ತು ಅದೆಲ್ಲ ನಡೆದಿತ್ತು. ಎಂದು ದೀರ್ಘ ಉಸಿರನ್ನು ಹೊರಚೆಲ್ಲಿದಳು. ರಾಜೀವ್ ಭಾರವಾದ ನಗುವಿನೊಂದಿಗೆ ಎಲ್ಲ ಮೇಲಿನವನ ಆಟ, ನಾವು ಪಾತ್ರಧಾರಿಗಳಷ್ಟೇ, ಯಾರ ಜೀವನದಲ್ಲಿ ಏನೆಲ್ಲ ನಡೆಯಬೇಕೋ ಅದು ನಡೆದೇ ತೀರುತ್ತೆ. ಜನಾರ್ದನ್ ಇಲ್ಲಿಗೆ ಬರುತ್ತಿದ್ದಾನೆ ಅಂದರೆ ಎಲ್ಲೋ ನಮ್ಮ ತಪ್ಪಿಗೆ ಪ್ರಾಯಶ್ಚಿತ್ತ ಪಡುವ ಕಾಲ ಹತ್ತಿರದಲ್ಲಿದೆ ಅನಿಸ್ತಾ ಇದೆ, ನೋಡೋಣ ಅವನು ಬರಲಿ. ಹಾಗೇ ಒಂದು ನಗೆ ಬೀರಿದರು. ಸಾಹಿತ್ಯ ಎದ್ದು ಹೌದು ಅಣ್ಣ ಎಲ್ಲಿ ಇನ್ನೂ ಬರಲಿಲ್ವಾ? ಎನ್ನುತ್ತಾ ರೂಮಿಗೆ ಹೋದಳು. ಮಗಳ ಧ್ವನಿಯನ್ನು ಕೇಳಿದ ಮಾಲತಿ ಕೂಡ ಅವಳ ರೂಮಿಗೆ ಬಂದರು. ಅವರಿಗೆ ಅಪ್ಪ ಮಗಳ ಮಾತು ಕೇಳಿ ಜನಾರ್ದನ್ ಬರುತ್ತಿರುವ ಬಗ್ಗೆ ಅಲ್ಪ ಸ್ವಲ್ಪ ತಿಳಿದಿತ್ತು. ಸ್ವಲ್ಪದರಲ್ಲೇ ನಿಶಾಂತ್ ನಿಧಿ ಜೊತೆಗೆ ಮನೆಯೊಳಗಡೆ ಬಂದವನಿಗೆ ಅಂಕಲ್ ಬರುತ್ತಿರುವುದರ ಬಗ್ಗೆ ಕೇಳಿ ಖುಷಿಯಾಗಿತ್ತು. ಅವನಿಗೂ ಕೂಡ ಮರೆತು ಹೋದ ದಿನಗಳು ಕಣ್ಮುಂದೆ ಬಂದವು. ಎಲ್ಲರಿಗಿಂತ ಹೆಚ್ಚಾಗಿ ಕಣ್ಣೆದುರು ಬಂದವಳು ಅನುಷಾ. ಚೆಲ್ಲು ಚೆಲ್ಲಾದ ಮುದ್ದಾದ ಗೊಂಬೆ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನ್ನುವ ಚೆಲುವೆ. ಎಲ್ಲರಂತೆ ತನಗೂ ಚೆಲುವೆಯಾಗಿ ಕಂಡಳು, ಆದರೆ ಗೆಳತಿಯಾಗಿ ಅಷ್ಟೇ. ಪ್ರೀತಿ ಅಂತ ನೂರಾರು ಭಾವನೆಗಳನ್ನು ತನ್ನ ಹೃದಯದಲ್ಲಿ ಹುಟ್ಟುವಂತೆ ಮಾಡಿದ್ದು ಪರಿಧಿ ಮಾತ್ರ ಎಂದು ಯೋಚಿಸುತ್ತಿರುವಾಗ ಬಂದ ಪರಿಧಿ ಏನು ಸರ್, ಮಾಜಿ ಲವರ್ ಬರ್ತಾ ಇದ್ದಾಳೆ ಅಂತ ಫುಲ್ ಫ್ಲ್ಯಾಶ್ ಬ್ಯಾಕಿಗೆ ಹೋಗಿದ್ದೀರಾ ಹೇಗೆ? ಹಲೋ, ತಾವು ಮದುವೆಯಾಗಿ ಒಂದು ಮಗುವಿನ ತಂದೆ ಅನ್ನುವುದನ್ನು ಮರೀಬೇಡಿ ಕೋಪದಲ್ಲೇ ನುಡಿದಳು ಪರಿಧಿ. ಈ ಕತೆ ಇನ್ನೂ ಮುಂದುವರಿಯಲಿದೆ. ಯಾರಿಗೆಲ್ಲ ಈ ಕತೆ ಇಷ್ಟವಾಗಿದೆಯೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ.